ಮನೆಯೊಂದಕ್ಕೆ sidlu ಬಡಿದು ಮನೆಯ ಒಂದು ಭಾಗದ ಗೋಡೆಗಳು ನೆಲಕ್ಕುರುಳಿ ಮನೆಯಲ್ಲಿದ್ದ ವಸ್ತುಗಳು ಜಖಂಗೊಂಡು ಚೆಲ್ಲಾಪಿಲ್ಲಿಯಾಗಿ ಬಿದ್ದು ಮನೆಯಲ್ಲಿದ್ದವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ಮುಕ್ಕಡಿಘಟ್ಟ ಗ್ರಾಮದಲ್ಲಿ ಸೋಮವಾರ ರಾತ್ರಿ ನಡೆದಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಮುಕ್ಕಡಿಘಟ್ಟ ಗ್ರಾಮದಲ್ಲಿ ಸೋಮವಾರ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ಘಟನೆ ನಡೆದಿದ್ದು, ಭಾಗಶಃ ಮನೆ ಹಾನಿಯಾಗಿದೆ. ಗಂಗರಾಜ್ ಮತ್ತು ನಾಗರತ್ನಮ್ಮ ಎಂಬುವರಿಗೆ ಸೇರಿದ ಮನೆಯಾಗಿದ್ದು, ಘಟನೆ ನಡೆದ ವೇಳೆ ದಂಪತಿ ಸೇರಿದಂತೆ ಮೂವರು ಮಕ್ಕಳು ಮನೆಯಲ್ಲಿದ್ದರು. ಮನೆಯ ಹಾಲ್ನಲ್ಲಿ ಎಲ್ಲರೂ ಮಲಗಿದ್ದರು. ಸಿಡಿಲು ನೇರವಾಗಿ ಮನೆಗೆ ಹೊಡೆದಿದೆ. ಮನೆಯ ಗೋಡೆ ಹೊರಗಡೆ ಬಿದ್ದಿದೆ. ಒಂದು ವೇಳೆ ಮನೆಯೊಳಗೆ ಬಿದ್ದಿದ್ದರೆ ಪ್ರಾಣ ಹಾನಿ ಸಂಭವಿಸುತ್ತಿತ್ತು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸಿಡಿಲು ಹೊಡೆತಕ್ಕೆ ಮನೆಯ ಭಾಗಶಃ ಹಾನಿಯಾಗಿದೆ. ಮನೆಯಲ್ಲಿದ್ದ ದಿನಸಿ ಮತ್ತು ವಸ್ತುಗಳು ಜಖಂಗೊಂಡಿದೆ. ದಿನಸಿ ವಸ್ತುಗಳು ಮಣ್ಣು ಪಾಲಾಗಿದ್ದರೆ ಅಡುಗೆ ಪಾತ್ರೆಗಳು ಹಾನಿಯಾಗಿದೆ. ಸದ್ಯ ಕುಟುಂಬದ ಪರಿಸ್ಥಿತಿ ತಿನ್ನಲು ಊಟವೂ ಸಹ ಅವರ ಬಳಿ ಇಲ್ಲ. ಮಳೆಯಾದರೆ ರಾತ್ರಿ ಮಲಗುವುದಾದರೂ ಎಲ್ಲಿ ಎಂಬ ಆತಂಕದಲ್ಲಿದ್ದಾರೆ.
ರಾತ್ರಿ ಒಂಬತ್ತುವರೆಗೆ ಚಿಲ್ಲೆ ಹೊಡೆದು ಮನೆ ಬಿದ್ದೋಯ್ತು. ನಾವು ಏನು ಅಂದ್ಬಿಟ್ಟು ಎದ್ಬಿಟ್ಟು ಬಂದು ನೋಡಿದ್ರೆ ಬಿದ್ದೋಗಿತ್ತು ಒಂಬತ್ತುವರೆಗೆ. ಹಾಂ, ನಾವು ಎಲ್ಲಿರ್ಬೇಕು ಇವಾಗ ಹೋಗಿ? ಮಳೆ ಬರ್ತೈತೆ, ಎಲ್ಲಿರಬೇಕು ಹೋಗಿ? ಎಲ್ಲಿರಬೇಕು?
ಹಾಂ
ನಮ್ಗೆ ಯಾರನ್ನ ಬಂದು ಕೇಳಿದ್ರಾ ಯಾಕೆ ಮನೆ ಬಿದ್ದೆ? ಚೇರ್ಮನೇ ಆಗಲಿ, ಮೆಂಬರೇ ಆಗಲಿ, ಯಾರನ್ನ ಆಗಲಿ, ಯಾರೂ ಕೇಳಲಿಲ್ಲ. ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ, ನೋಡ್ಕೊಂಡು ಬರ್ತಾರೆ. ನಾವೇನು ಮಾಡಬೇಕು ಇವಾಗ? ಮಕ್ ಮೂವರು ಮಕ್ಕಳನ್ನ ಹಾಕೊಂಡು ನಾವು ಎಲ್ಲಿರಬೇಕು? ಈ ಮನೆಯಲ್ಲಿ ಇರ್ಬೇಕಾ? ಮನೆ ಎಲ್ಲ ಸೋರ್ತೈತೆ. ಇವಾಗ ಹೋಗಿ ಎಲ್ಲಿ ಮಲ್ಕೊಬೇಕು ನಾವು? ರಾತ್ರಿಗೆ ಹೋಗಿ ಎಲ್ಲಿ ಮಲ್ಕೊಬೇಕು? ಮನೆ ಐತಾ ಎಲ್ಲ ನಾ ಮಲ್ಕೊಳಕ? ಇಲ್ಲ. ಯಾರನ್ನ ಕೇಳ್
ಇದ್ವಿ, ಯಾರು ಗಮನಕ್ಕೆ ತಗೊಂತ ಇಲ್ಲ.
ಹಾಂ ಎಲ್ಲರಿಗೂ ಹೇಳಿದ್ದೀವಿ.
ಮೆಂಬರ್ಗೆಲ್ಲ ಹೇಳಿದ್ವಿ, ನಮ್ಗೆ ಹಿಂಗೆ ಮನೆ ಸೋರ್ತೈತೆ, ಮಕ್ಕಳನ್ನ ಹಾಕೊಂಡು ಇರೋಕ್ಕಾಗಲ್ಲ ಅಂದರೆ ಅವರು ಗಮನಕ್ಕೆ ಹಾಕ್ಕೊಂತ ಇಲ್ಲ.
ಬೆಳಗ್ಗೆ ಹೇಳಿದ್ರೆ ಸುಮ್ಮನೆ ನೋಡ್ಕೊಂಡೆ
ಪಾಪ
ಸುಮ್ಮನೆ ನೋಡ್ಕೊಂಡು ಹೋಗ್ತಾವ್ರೆ.
ಹೋಗ್ತಾವ್ರೆ ಮೆಂಬರು.
ಏನು
ಮಕ್ಕಳನ್ನ ಮರಿನ ಇಲ್ಲೆಲ್ಲ
ಮಕ್ಳನ್ನ
ಏನಾಗೈತೆ ಏನು ಅಂತ ಕೇಳ್ತಾ ಇಲ್ಲ.
ಹಾಕೊಂಡು ಇಲ್ಲಿ ಯಾ ಎಲ್ಲಿರ್ತಾರೆ ಅವರು?
ಕೇಳ್ತಾ ಇಲ್ಲ, ಸುಮ್ಮನೆ ಹೋಗ್ತಾರೆ ನೋಡ್ಕೊಂಡು ಮೆಂಬರು. ನಾವು ರೇಷನ್ನು ಎಲ್ಲ ಹಾಕೊಂಡು ಎಲ್ಲಿರ್ಬೇಕು?
ಎಲ್ಲ ಎಲ್ಲ
ಇಲ್ಲಿ
ಮನೆ ಎಲ್ಲ ಸೋರ್ತೈತೆ,
ಹೋಗಿದೆ, ನಮ್ಗೆ ಹಾನಿ ಆಗಿದೆ.
ಇಲ್ಲಿ ಇಲ್ಲಿ ಸಿಡ್ಲೊಟ್ಬಿಟ್ಟು ಮನೆ ಬಿದ್ದೋದ್ರೆ ಯಾರನ್ನ ಈ ಊರಾಗ ಹತ್ತು ಜನ ಬಂದು ನಾವು ಸರ್ಕಾರ
ಬೀದಿಯಾಗಿರ್ಬೇಕು ಎಲ್ಲಾರು. ಬೀದಿಯಾಗಿರಕ್ ಆತೈತಾ? ಮಳೆ ಬರ್ತೈತೆ, ಮಳೆ ಬರ್ತೈತೆ, ನಾವ್ ಎಲ್ಲಿರ್ಬೇಕು?
ಮಕ್ಕಳನ್ನ ಹಾಕೊಂಡು ನಾವು ಗಿಡದ ಕೆಳಗೆ ಇರೋಕ್ಕಾಗಲ್ಲ.
ಮಾಡವ್ರ?
ಇರಕ್ಕಾಗಲ್ಲ. ಮೂವರ್ ಮಕ್ಳು
ನಮ್ಗೇನನ್ನ
ಮತ್ತೆ
ಎಲ್ಲ ಎಲ್ಲ
ಸರ್ಕಾರದಿಂದ ಪರಿಹಾರ ಮಾಡ್ಕೊಡ,
ಏನ್ ಮಾಡೋಣ?
ಕೊಂಡಿರ್ಬೇಕು ನಾವು.
ಮಾತಾಡ
ಹಾನಿ
ರೇಷನ್ ಎಲ್ಲ ಐತೆ,
ನೀವು.
ಮಾಡಿಕೊಡ್ರಿ.
ಎಲ್ಲಾಗ್ಬೇಕು.
ನಾವು ಕೇಳ್ಕೊತಾ ಇದ್ದೀವಿ, ಅಧಿಕಾರಿಗಳು ಗಮನಕ್ಕೆ ತಗೊಂಡು ನಮಗೆ ಪರಿಹಾರ
ಗಮ್ ಸಹಾಯ ಪರಿಹಾರ
ಪಾಪ ಅವರ ಅವರ ಅನಾಗರಿಕರ
ಮಾಡಿಕೊಡ್ರಿ, ಸಹಾಯ ಮಾಡಿಕೊಡ್ರಿ
ಮಾಡ್ರಿ.
ಮಕ್ಕಳನ್ನ ಎಲ್ಲ ಹಾಕೊಂಡು ಇರ್ತಾರೆ.
ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಮನೆ ಇಲ್ಲ, ಮಠ ಇಲ್ಲ, ವ- ಎಲ್ಲ ಹೊರ್ಟೋಯ್ತು.
ಏನು ಇಲ್ಲ, ಜಾಗನೇ ಇಲ್ಲ, ಮನೆನೂ ಇಲ್ಲ, ಎಲ್ಲಿರ್ಬೇಕು ನಾವು?
ಸುಮಾರು ಇಪ್ಪತ್ತು ವರ್ಷದಿಂದ ಹೇಳ್ತಾ ಇರೋದು ಮೆಂಬರ್ಗೆ, ಅವ್ರಿಗೆಲ್ಲ ಗಮನಕ್ಕೆ ತಗೊಂತ ಇಲ್ಲ ನಮ್ಗೆ ಇದು.
ಸೋರ್ತೈತೆ, ಅದ್ರಲ್ಲೇ ಇದ್ವಿ, ಇರ್ಲೇ ಬಿಡು ಇರ್ಲೇ ಇರ್ಲೇ ಇರ್ಲಿ ಅಂತ.
ಇವಾಗ ಸಿಡ್ಲು ಮನೆ ಬಿದ್ದೋಗದೆ ಅಲ್ಲಿ.
ರಾತ್ರಿ ಸಿಳ್ಳೆ ಹೊಡೆದು ಬಿದ್ದೋಯ್ತು.
ಓಟ್ ಮಾತ್ರ ಓಟ್ ಹಾಕ್ ಹಾಕ್ರೆ ಹಾಕ್ರೆ ಅಂತ ಬರ್ತಾರೆ ಅಷ್ಟೇ.
ಓಟ್ ಹಾಕಾಗ ಮಾತ್ರ ಬರ್ತಾರೆ, ನಿಮ್ಮ ಮನೆ ಕೊಡ್ತೀವಿ, ನಮ್ಮ ಮನೆಗೆ ಕರ್ಕೊಂಬಂದು ನೋಡ್ತಿದ್ವಿ, ಹಿಂಗೆಲ್ಲ ಸೋರ್ತಾ ಇದೆ ನಮ್ಗೆ ಮನೆ ಹಾಕೊಡ್ರಿ ಅಂತ ಗಮನ ಅವ್ರ ಕಿವಿಗೆ ಹಾಕಂತ ಇಲ್ಲ.
ಬೇಗ ಸೋರ್ತೈತೆ ಅಂತ ಕಿವುಳ್ಕೆ ಹಾಕ್ಸ್ಕೊಂಡಿಲ್ಲ.
ಅಧಿಕಾರಿಗಳು ಗಮನ ತಗೊಂಡು ನಮ್ಗೆ ಏನಾರ ಸಹಾಯ ಮಾಡಿಕೊಡ್ರಿ.
ರೇಷನ್ ಎಲ್ಲ ಐತೆ, ನಾವೆಲ್ಲ ಬೇಕು ಇವಾಗ. ಎಲ್ಲ ಹಾಕ್ಲಿ, ಮಳೆ ಬರ್ತೈತೆ, ಎಲ್ಲ ಹಾಕ್ಲಿ.
ಎಲ್ಲ ಇವಾಗ ಅಮ್ಮ ಅಡುಗೆ ಮಾಡ್ಕೊಳಕ್ ಪಾತ್ರೆಗಳೆಲ್ಲ ಎಲ್ಲ ಹೊರ್ಟೋಗಿದ್ದಾವೆ,
ಅಡ್ಗೆ ಮಾಡಕ್ ಪಾತ್ರೆಗಳು ಇಲ್ಲ, ಅಕ್ಕಿನೂ ಇಲ್ಲ, ಹಸಿಟುನು ಇಲ್ಲ, ಖಾರದ ಪುಡಿ ಇಲ್ಲ, ಸಾಂಬಾರ್ ಪುಡಿ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಎಲ್ಲ ಗೋಡೆ ಕೆಳಗೆ ಸಿಕ್ಕಿ ಎಲ್ಲ
ಗೋಡೆ ಕೆಳಗ್
ಎಲ್ಲ
ಮಣ್ಣು ಪಾಲಾಗಿದೆ.
ಸಿಕ್ಕೈತೆ.
ಹೆಂಗ ಪಾಪ ಪ್ರಾಣ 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 ಉಳ್ಕೊಂಡವ ಅಷ್ಟು ಸಾಕು ಅವ್ರಿಗೆ.
ಹಾ, ಇವಾಗ ಮಾ ನಾವ್ ಮಾಡು ತಿನ್ನಕ್ ಏನ್ ಮಾಡಿಕ್ಲಿ ನಾವ? ಇವಾಗ ಹೋಗ್ ತರ್ಕ ತಗೊಂಡ್ ಬರಕ್ ಆತೈತೆ ಮಂಚನಹಳ್ಳಿಗೆ ಹೋಗಿ?
ಪ್ರಾಣ ಉಳ್ಕೊಂಡಿದ್ರೆ ಸಾಕು. ಎಲ್ಲ ಕೂಲಿ ಕೂಲಿ ಪಾಲಿ ಮಾಡ್ಕೊಂಡು ತಿಂತಾರೆ.
ನಮ್ ತಾವ ಅಮೌಂಟ್ ಇಲ್ಲ, ಏನಾನ ಸಹಾಯ ಮಾಡ್ರಿ ನೀವು.
ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸರ್.
ಕೂಲಿ ಮಾಡ್ಕೊಂಡು ತಿನ್ನಲಿ ಬಿಡು, ಪ್ರಾಣ ಇದ್ದರೆ ಸಾಕು.
ಆದಷ್ಟು ಬೇಗ ನಮಗೆ ಸಹಾಯ ಮಾಡಿರಿ ಅಧಿಕಾರಿಗಳು ಗಮನಕ್ಕೆ ತಗೊಂಡು.
ಈ ಹುಡುಗ ಆತೈತಾ?
ಹ್ಞೂನಮ್ಮ, ಅದಕ್ಕೆ ಯಾರೋ ಅಲ್ಲಿ.
ಯಾರು ಗಮನಿಸ್ತಾ ಇಲ್ಲ ಸರ್.
ಏನಕ್ಕಪ್ಪ ನಮ್ಮೂರು ಈ ಕಡೆಗೆ ಊರಾಗೆ
ಮೆಂಬರ್ ಬೆಳಗ್ಗೆ ಹೇಳ್ತಾ ಇದೀನಿ, ನೋಡ್ಕೊಂಡೆ ಹೋಗ್ತಾವ್ರೆ, ಬಿದ್ದೈತೆ ಏನ್ ಮಾಡಕ್ ಆತೈತೆ ಬಿಡು ಅಂದ್ಕೊಂಡ್
ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ.
ಮನೆಯವ್ರಿಗೆ ಏನಾನ ಆಗೈತೆ, ಹಾನಿ ಆಗೈತೆ ಅಂತ ಏನು ವಿಚಾರಿಸ್ತಿದ್ರೇನೆ ಸುಮ್ಮನೆ ನೋಡ್ಕೊಂಡು ಹೋದ್ರೆ ನಾವು ಊರಾಗಿದ್ರೂ ಪ್ರಯೋಜನ ಇಲ್ಲ ಸರ್.
ಹೋಗ್ತಾವ್ರೆ.
ನಾವು
ಹೇಳು, ಈ ಥರ ಮನೆ ಬಿದ್ದೋಗೈತೆ.
ಈ ಥರ ಮ ರಾತ್ರಿ ಭಾರಿ ಮಳೆಯಿಂದ ಸಿಡಿಲು ಹೊಡೆದು ಮನೆ ಬಿದ್ದೋಗಿದೆ. ರಾತ್ರಿ ಒಂಬತ್ತುವರೆಯಲ್ಲಿ ನಾವು ಹಾಲಲ್ಲಿ ಮಲಗಿದ್ವಿ. ದಬಾರ್ ಅಂತ ಬಂದು ನೋಡಿದ್ದಕ್ಕೆ ಗೋಡೆ ಬಿದ್ದೋಗಿದೆ. ನಮಗೆ ಸರ್ಕಾರದಿಂದ ಪರಿಹಾರ ಅನ್ನೋದು ಮಾಡಿಕೊಡ್ರಿ. ನಾವು ಬಡವರು, ನಾವು ಇಬ್ಬರು ಹೆಣ್ಮಕ್ಳನ್ನ ಒಂದು ಗಂಡು ಮಗುನ ಇವಾಗ ಮನೆ ಬಿದ್ದೋಗಿದೆ. ನಾವು ಇರೋಕ್ಕೆ ಅವಕಾಶ ಇಲ್ಲ. ನಮಗೆ ಎಲ್ಲಿರಬೇಕು ಇವಾಗ?
ಎಲ್ಲಿರ್ಬೇಕು?
ಮನೆಯೂ ಇಲ್ಲ ನಮಗೆ. ಈ ಥರ ಪರಿಸ್ಥಿತಿ ಆಗಿದೆ. ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಡ್ರಿ, ಪರಿಹಾರ ಒಂದು ಇದು ಮಾಡಿಕೊಡ್ರಿ. ನಾವು ಇರೋದಕ್ಕೆ ಜಾಗ, ಮಳೆ ಬಂದರೆ ಇರೋಕ್ಕಾಗಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಇದೇ ಆಗೋಗಿದೆ ನಮ್ಮದು. ಮನೆ ಸೋರೋದು, ಮನೆ ಇದಾಗೋದು.
ಸೋರ್ತೈತೆ.
ಊರಲ್ಲಿ ದೊಡ್ಡವ್ರಿಗೆ ಗಮನಕ್ಕೆ ತಲುಪಿಸಿದ್ವಿ, ಅವರು ಕಿವಿಗೆ ಹಾಕೊಳ್ಳಿಲ್ಲ. ನಾವು ಈ ಥರನೇ ಇದ್ದರೆ ನಾವು ಮಕ್ಕಳನ್ನ ಹಾಕೊಂಡು ಇರೋಕೆ ಆಗೋದಿಲ್ಲ. ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ.